ನಮಸ್ಕಾರ ಸ್ನೇಹಿತರೆ, HKTV Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಇದೇ ಜೂನ್ 2025ರ 11ನೇ ತಾರೀಕು ಬುಧವಾರ, ಅಂದರೆ ನಾಳೆ ವಿಶೇಷವಾದ ಶಕ್ತಿಶಾಲಿ ಭಯಂಕರವಾದ ಕಾರ ಹುಣ್ಣುಮೆ ಬಂದಿದೆ. ಇದಕ್ಕೆ ಜ್ಯೇಷ್ಠ ಹುಣ್ಣಿಮೆ ಅಂತಲೂ ಕರೀತಾರೆ. ಈ ಹುಣ್ಣಿಮೆಯ ಪ್ರಭಾವದಿಂದ 12 ರಾಶಿ ಚಕ್ರಗಳಲ್ಲಿ ಈ 7 ರಾಶಿ ಜನರು ಜೀವನದಲ್ಲಿ ಸಿರಿವಂತರಾಗುವರು. ಈ ಹುಣ್ಣಿಮೆಯ ನಂತರ ಕೇವಲ ಧನ ಸಂಪತ್ತಿನ ಮಳೆ ಸುರಿಯುವುದಷ್ಟೇ ಅಲ್ಲ, ಈ ರಾಶಿಯವರ ಜನರ ಅದೃಷ್ಟವೂ ಡಬಲ್ ಆಗುತ್ತೆ. ಕೋರ್ಟ್ ಕಚೇರಿಗಳಲ್ಲಿ ವಾದ ವಿವಾದದಲ್ಲಿ ಈ ರಾಶಿಯವರಿಗೆ ಜಯಬೇರಿಯ ಗೆಲುವು ಸಿಗುತ್ತದೆ. ಈ ಕಾರ ಹುಣ್ಣಿಮೆಯ ನಂತರ ಈ 7 ರಾಶಿ ಜನರು ಶ್ರೀಮಂತರಾಗುವುದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಅಷ್ಟೊಂದು ಅದೃಷ್ಟ ಈ ರಾಶಿಯವರಿಗೆ ಇರುತ್ತದೆ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಈ 7 ರಾಶಿ ಜನರು ಯಾರು, ಅವರ ಜೀವನ ಈ ಹುಣ್ಣಿಮೆಯಿಂದ ಹೇಗೆ ಬದಲಾಗಲಿದೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಈ ವಿಡಿಯೋ ನಿಮ್ಮ ಜೀವನಕ್ಕೆ ತುಂಬ ಮುಖ್ಯ. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ಮಹಾಶಿವನ ಆಶೀರ್ವಾದ ನಿಮ್ಮ ಹಾಗೂ ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಈ 7 ರಾಶಿ ಜನರಲ್ಲಿ ನಿಮ್ಮ ರಾಶಿ ಅಷ್ಟೇ ಅಲ್ಲ, ನಿಮ್ಮ ಕುಟುಂಬದವರ ಯಾರ ರಾಶಿ ಇದೆ ಅಂತಲೂ ನೋಡಿ. ಈ ಕಾರ ಹುಣ್ಣಿಮೆ ತಿಥಿಯು ಯಾವಾಗ ಪ್ರಾರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತದೆ ಅಂದರೆ, ಶ್ರೀ ವಿಶ್ವವಸುನಾಮ ಸಂವತ್ಸರ ಜ್ಯೇಷ್ಠ ಮಾಸ ಗ್ರೀಷ್ಮ ಋತು ಉತ್ತರಾಯಣ ಶುಕ್ಲ ಪಕ್ಷದಲ್ಲಿ ಜೂನ್ 10ನೇ ತಾರೀಕು ಮಂಗಳವಾರ ಬೆಳಗ್ಗೆ 11:36 ಪ್ರಾರಂಭವಾಗಿ ಜೂನ್ 11ನೇ ತಾರೀಕು ಬುಧವಾರ ಮಧ್ಯಾಹ್ನ 1:14 ಮುಕ್ತಾಯಗೊಳ್ಳುತ್ತದೆ. ಈ ಕಾರ ಹುಣ್ಣಿಮೆಯು ಈ 7 ರಾಶಿಯವರಿಗೆ ತುಂಬ ಅದೃಷ್ಟವನ್ನು ತಂದುಕೊಡಲಿದೆ. ಆ 7 ಅದೃಷ್ಟ ರಾಶಿಗಳು ಯಾವುವು ಅಂದರೆ, ಮೊದಲನೇದಾಗಿ ಮೇಷರಾಶಿ. ಈ ರಾಶಿಯವರಿಗೆ ಕಾರ ಹುಣ್ಣಿಮೆಯ ಪ್ರಭಾವದಿಂದ ಹಲವಾರು ಕಡೆಯಿಂದ ಲಾಭ ಸಿಗುವಂಥ ಸೂಚನೆಗಳಿವೆ. ಕೆಲಸದ ಕ್ಷೇತ್ರಗಳಲ್ಲಿ ಇವರ ಪ್ರತಿಭೆ ಬೆಳಕಿಗೆ ಬರಲಿದೆ. ವ್ಯಾಪಾರ ವ್ಯವಹಾರಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಧನಲಾಭವಾಗಲಿದೆ. ಸಮಾಜದಲ್ಲಿ ಮೇಷರಾಶಿಯವರಿಗೆ ಉತ್ತಮವಾದ ಗೌರವ ಸ್ಥಾನಮಾನ ಸಿಗಲಿದೆ. ಬಂಧು ಮಿತ್ರರು ಮೇಷರಾಶಿ ಜನರಿಗೆ ಪ್ರೀತಿಯಿಂದ ಕಾಣುವರು. ಕುಟುಂಬದಲ್ಲಿ ಇವರಿಗೆ ಗೌರವ ಸಿಗಲಿದೆ. ಮೇಷರಾಶಿಯ ಜನರಿಗೆ ಆರೋಗ್ಯ ಸಮಸ್ಯೆಗಳಿದ್ದರೆ ಈ ಕಾರ ಹುಣ್ಣಿಮೆಯ ಪ್ರಭಾವದಿಂದ ಆರೋಗ್ಯ ಸಮಸ್ಯೆಯಲ್ಲಿ ಉತ್ತಮವಾದ ಸುಧಾರಣೆಯನ್ನು ಕಾಣುವರು ಮತ್ತು ಕುಟುಂಬ ಸಮಸ್ಯೆಗಳು ದೂರವಾಗಿ ಸಂತೋಷದಿಂದ ಜೀವನ ನಡೆಸುವರು. ಆಕಸ್ಮಿಕ ಧನಲಾಭವೂ ಸಿಗುವಂಥ ಭಾಗ್ಯ ಒಲಿದು ಬರಲಿದೆ. ಒಟ್ಟಿನಲ್ಲಿ ಕಾರ ಹುಣ್ಣಿಮೆಯು ಮೇಷರಾಶಿಯವರಿಗೆ ಅದೃಷ್ಟದ ಹುಣ್ಣಿಮೆ ಅಂತಲೇ ಪರಿಗಣಿಸಲಾಗಿದೆ. ಹಾಗೂ ವೃಷಭ ರಾಶಿ. ಕಾರ ಹುಣ್ಣಿಮೆಯ ಪ್ರಭಾವವು ವೃಷಭ ರಾಶಿಯವರಿಗೆ ಉತ್ತಮರಲ್ಲಿ ಉತ್ತಮವಾದ ಜೀವನವನ್ನು ಕಲ್ಪಿಸಲಿದೆ. ಈ ರಾಶಿಯ ಜನರಿಗೆ ಕೆಲಸದಲ್ಲಿ ಉತ್ತಮ, ಮಾತಿನಲ್ಲಿ ಉತ್ತಮ, ಹಣಕಾಸಿನಲ್ಲಿ ಉತ್ತಮ, ಇನ್ನೂ ಅನೇಕ ವಿಚಾರದಲ್ಲಿ ಉತ್ತಮರಾಗಿ ಹೊರಹೊಮ್ಮಲಿದ್ದಾರೆ.
ಯಾವುದೇ ಕೆಲಸ ಕಾರ್ಯಗಳಲ್ಲಿ ಅಡೆತಡೆ ಇಲ್ಲದೆ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸಲಿದ್ದಾರೆ. ಈ ಕಾರ ಹುಣ್ಣುಮೆ ಪ್ರಭಾವದಿಂದ ವಾಹನ, ಮನೆ, ಬಂಗಾರ ಖರೀದಿಸುವಂಥ ಭಾಗ್ಯ ಪ್ರಾಪ್ತಿಯಾಗಲಿದೆ. ಮತ್ತು ವ್ಯಾಪಾರ ವ್ಯವಹಾರ ಮಾಡುತ್ತಿರುವ ವೃಷಭ ರಾಶಿ ಜನರಿಗೆ ಉತ್ತಮವಾದ ಹಣಲಾಭವಾಗಲಿದೆ. ಸಮಾಜದಲ್ಲಿ ಹೊಸ ಪರಿಚಯವಾಗಲಿದೆ. ಇದರಿಂದ ಇವರ ವ್ಯಾಪಾರ ವ್ಯವಹಾರ ಇನ್ನಷ್ಟು ವಿಸ್ತರಿಸಲಿದೆ. ಕುಟುಂಬದಲ್ಲಿದ್ದ ಅಡೆತಡೆಗಳು, ಕಲಹ, ಸಮಸ್ಯೆಗಳು ದೂರವಾಗಿ ಐಷಾರಾಮಿ ಜೀವನ ನಡೆಸುವರು. ಕಾರ ಹುಣ್ಣಿಮೆಯ ಪ್ರಭಾವವು ಈ ರಾಶಿಯವರಿಗೆ ಉತ್ತಮವಾದ ಅದೃಷ್ಟವನ್ನು ತಂದುಕೊಡಲಿದೆ. ಮತ್ತು ಮಿಥುನ ರಾಶಿ. ಈ ರಾಶಿಯವರಿಗೆ ಕಾರ ಹುಣ್ಣಿಮೆಯು ಸಂತೋಷದ ವಾತಾವರಣವನ್ನು ಸೃಷ್ಟಿಸಲಿದೆ. ಇಲ್ಲಿಯವರೆಗೂ ಕುಟುಂಬದಲ್ಲಿದ್ದ ಕಲಹ, ಜಗಳ, ಇನ್ನೂ ಅನೇಕ ಸಮಸ್ಯೆಗಳು ಈ ಕಾರ ಹುಣ್ಣಿಮೆಯ ಪ್ರಭಾವದಿಂದ ದೂರವಾಗಲಿದೆ ಮತ್ತು ಮನೆಯಲ್ಲಿ ಸಂತೋಷದ ವಾತಾವರಣದಿಂದ ತುಂಬಿರುತ್ತದೆ. ಮನೋರಂಜನಾ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತೀರಿ. ಮನೆಯಲ್ಲಿ ಶುಭ ಕಾರ್ಯಗಳನ್ನು ನಡೆಸುವಂಥ ಯೋಗ ಒಲಿದು ಬರಲಿದೆ. ಎಲ್ಲ ಕಡೆಯಿಂದ ಆದಾಯ ಮಾರ್ಗಗಳು ತೆರೆಯಲಿವೆ. ನೀವೇನಾದರೂ ಧೈರ್ಯದಿಂದ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಿದ್ದೇ ಆದರೆ ತುಂಬ ಲಾಭದಾಯಕವಾಗಿರುತ್ತದೆ. ಅಂಥ ಪರಿಸ್ಥಿತಿಗಳು ಕೂಡಿ ಬರಲಿವೆ. ಹಾಗೂ ಈ ಕಾರ ಹುಣ್ಣಿಮೆಯು ನಿಮ್ಮ ಜೀವನದಲ್ಲಿದ್ದ ಕಹಿ ಘಟನೆಗಳನ್ನು ದೂರ ಮಾಡಿ ಸಿಹಿ ಘಟನೆಗಳನ್ನು ತಂದುಕೊಡಲಿದೆ. ಒಟ್ಟಾರೆಯಾಗಿ ಈ ಕಾರ ಹುಣ್ಣಿಮೆಯು ಮಿಥುನ ರಾಶಿಯವರಿಗೆ ಸಂತೋಷದ ಹುಣ್ಣಿಮೆ ಎಂದರೆ ಪರಿಗಣಿಸಲಾಗಿದೆ. ಹಾಗೂ ಸಿಂಹರಾಶಿ. ಸಿಂಹರಾಶಿಯವರಿಗೆ ಕಾರ ಹುಣ್ಣಿಮೆಯ ಪ್ರಭಾವದಿಂದ ಅನುಕೂಲಕರ ವಾತಾವರಣವನ್ನು ಕಾಣುವರು. ಸಮಾಜದಲ್ಲಿ ಈ ರಾಶಿಯವರ ಪ್ರಗತಿ, ಪ್ರತಿಷ್ಠೆ ಹೆಚ್ಚಾಗಲಿದೆ. ಕುಟುಂಬದೊಂದಿಗೆ ಸಂತೋಷದ ಆನಂದದಿಂದ ಜೀವನವನ್ನು ನಡೆಸುವರು. ಆಕಸ್ಮಿಕ ಧನಲಾಭವೂ ಆಗಲಿದೆ. ಆಸ್ತಿ, ಮನೆ, ವಾಹನವನ್ನು ಖರೀದಿಸುವಂಥ ಶುಭಭಾಗ್ಯ ಕೂಡಿ ಬರಲಿದೆ. ಕೆಲಸ ಕಾರ್ಯಗಳಲ್ಲಿದ್ದ ಅಡೆತಡೆಗಳು ನಿವಾರಣೆಯಾಗಲಿದೆ. ನೀವು ಅಂದುಕೊಂಡಿರುವುದಕ್ಕಿಂತ ಹೆಚ್ಚಿನದಾಗಿ ವ್ಯಾಪಾರ ವ್ಯವಹಾರದಲ್ಲಿ ಧನಾಭಿವೃದ್ಧಿಯಾಗಲಿದೆ. ಈ ಕಾರ ಹುಣ್ಣಿಮೆಯು ಸಿಂಹರಾಶಿಯವರ ಪುರುಷರಲ್ಲಿದ್ದ ಆರೋಗ್ಯ ಸಮಸ್ಯೆಗಳು ಉತ್ತಮ ಸುಧಾರಣೆಯನ್ನು ಕಾಣುವರು. ಅಂಥ ಒಂದು ಒಳ್ಳೆಯ ಹುಣ್ಣಿಮೆಯಾಗಿ ಮೂಡಿಬರಲಿದೆ. ಕೋರ್ಟ್ ಕಚೇರಿಯಲ್ಲಿ ಯಶಸ್ಸು ಈ ರಾಶಿಗೆ ಸಿಗಲಿದೆ. ಒಟ್ಟಾರೆಯಾಗಿ ಸಿಂಹರಾಶಿ ಜನರು ಅದೃಷ್ಟವಂತರಂದರೆ ತಪ್ಪಾಗುವುದಿಲ್ಲ. ಮತ್ತು ತುಲಾರಾಶಿ. ಈ ರಾಶಿಯವರಿಗೆ ಕಾರ ಹುಣ್ಣಿಮೆಯ ಹಿರಿಮೆಯ ಜೀವನವನ್ನು ತಂದುಕೊಡಲಿದೆ. ಈ ಹುಣ್ಣಿಮೆಯ ನಂತರ ಬರೀ ಹಿರಿಮೆಯ ಹೆಗ್ಗಳಿಕೆ ಜೀವನ ಸಿಗಲಿದೆ. ಎಲ್ಲ ಕೆಲಸ ಕಾರ್ಯಗಳಲ್ಲಿ, ವ್ಯಾಪಾರ ವ್ಯವಹಾರಗಳಲ್ಲಿ ಯಶಸ್ಸಿನ ಜೊತೆಗೆ ಧನ ಸಂಪತ್ತು ಸಿಗಲಿದೆ. ನಿಮ್ಮನ್ನು ನೋಡಿ, ನಿಮ್ಮ ಏಳಿಗೆಯನ್ನು ಕಂಡು ಖುಷಿ ಪಡೋರಿಗಿಂತ ಉರ್ಕೊಳ್ಳೋರು ಜಾಸ್ತಿ. ಆ ಥರ ನಿಮ್ಮ ಜೀವನದಲ್ಲಿ ಯಶಸ್ಸು, ಹಣ, ಹೆಸರು, ಕೀರ್ತಿ, ಹಿರಿಮೆಯ ಜೀವನ ಕಾಣುವಿರಿ. ಸಮಾಜದ ಹಿರಿಯರಿಂದ ಒಳ್ಳೆಯ ಸಮಾಚಾರವನ್ನು ಕೇಳುವಿರಿ. ನಿಮ್ಮ ಜೀವನದ ಸಂಗಾತಿಯೊಂದಿಗೆ ಈ ಕಾರ ಹುಣ್ಣಿಮೆಯ ಪ್ರಭಾವದಿಂದ ಉತ್ತಮ ಬಾಂಧವ್ಯ ಬೆಳೆಸಿಕೊಳ್ಳುವುದರ ಜೊತೆಗೆ ಆನಂದದಿಂದ ಜೀವನ ನಡೆಸುವಿರಿ. ವ್ಯಾಸಂಗ ಮಾಡುತ್ತಿರುವ ತುಲಾರಾಶಿಯವರ ವಿದ್ಯಾರ್ಥಿಗಳಿಗೆ ಪರಿಶ್ರಮಕ್ಕೆ ತಕ್ಕ ಫಲಿತಾಂಶ ಸಿಗಲಿದೆ ಮತ್ತು ತುಲಾರಾಶಿ ನಿರುದ್ಯೋಗಿಗಳಿಗೆ ಉತ್ತಮವಾದ ಸಮಯವಾಗಲಿದೆ. ಈ ಹುಣ್ಣಿಮೆಯು ಈ ರಾಶಿಯವರಿಗೆ ಒಳ್ಳೆಯ ಶುಭ ಫಲಗಳನ್ನು ತಂದುಕೊಡಲಿದೆ ಮತ್ತು ನೋಡುವಿರಿ. ಹಾಗೂ ವೃಶ್ಚಿಕ ರಾಶಿ. ಈ ರಾಶಿಯವರಿಗೆ ಕಾರ ಹುಣ್ಣಿಮೆಯು ಜೀವನದಲ್ಲಿ ಶಾಂತಿಯುತ ಶುಭ ಸಮಯವನ್ನು ಸೃಷ್ಟಿಸಲಿದೆ. ನೀವು ಅಂದುಕೊಂಡಂತೆ ಜೀವನ ನಡೆಸಲು ಈ ಸಮಯವು ನಿಮಗೆ ಹೆಚ್ಚಿನ ರೀತಿಯಲ್ಲಿ ಸಹಾಯ ಮಾಡಲಿದೆ. ಆಕಸ್ಮಿಕವಾಗಿ ಈ ರಾಶಿಯವರಿಗೆ ಹಣದ ಮಳೆಯೇ ಸುರಿಯಲಿದೆ. ವ್ಯಾಪಾರ ವ್ಯವಹಾರ ಮಾಡುತ್ತಿರುವ ವೃಶ್ಚಿಕ ರಾಶಿಗೆ ಉತ್ತಮ ಲಾಭವಾಗಲಿದೆ. ಕೌಟುಂಬಿಕ ಸಮಸ್ಯೆಗಳು ದೂರವಾಗಲಿವೆ. ಸಂತೋಷದಿಂದ ಸಮಯ ಕಳೆಯುವಿರಿ. ಹಾಗೂ ಮನೆಯಲ್ಲಿ ಯಾವುದೇ ಕಲಹ ಜಗಳ ಸಮಸ್ಯೆ ಇಲ್ಲದೆ ಶಾಂತಿಯುತವಾಗಿ ಮನೆಯಲ್ಲಿ ನೆಮ್ಮದಿ ಇರುತ್ತದೆ. ನಿಮ್ಮ ಕೆಲಸಗಳು ಕಡಿಮೆ ಪರಿಶ್ರಮದಿಂದ ಅತಿ ಬೇಗನೆ ಪೂರ್ಣಗೊಳ್ಳುತ್ತವೆ. ಈ ಕಾರ ಹುಣ್ಣಿಮೆಯು ವೃಶ್ಚಿಕ ರಾಶಿಯವರ ಜೀವನದ ಆರೋಗ್ಯ ಸಮಸ್ಯೆಗಳಲ್ಲಿ ಉತ್ತಮ ಸುಧಾರಣೆಯನ್ನು ಸಿಗಲಿದೆ. ಮತ್ತು ಮಕರ ರಾಶಿ. ಈ ರಾಶಿಯವರಿಗೆ ಈ ಹುಣ್ಣಿಮೆಯ ಪ್ರಭಾವದಿಂದ ಮಕರ ರಾಶಿಯವರಿಗೆ ಎಲ್ಲದರಲ್ಲೂ ಎಲ್ಲ ಕಡೆಯಿಂದ ಎಲ್ಲರೂ ಬೆಂಬಲವನ್ನು ನೀಡುವರು. ಇದರಿಂದ ನಿಮ್ಮ ಜೀವನದಲ್ಲಿ ಇನ್ನೂ ಹೆಚ್ಚಿನ ಆತ್ಮವಿಶ್ವಾಸ ಸಿಗಲಿದೆ. ನಿಮ್ಮ ವ್ಯಾಪಾರ ವ್ಯವಹಾರಗಳು ತುಂಬ ಧನಲಾಭವಾಗಿರುತ್ತದೆ. ಆದರೆ ಅದರಲ್ಲಿ ಒಂದು ಸಮಸ್ಯೆ ಇದೆ. ನೀವು ವ್ಯಾಪಾರ ವ್ಯವಹಾರ ಮಾಡುವಂಥ ಸ್ಥಳದಲ್ಲಿ ನಿಮ್ಮ ಪೈಪೋಟಿಗಳು ಸ್ವಲ್ಪ ನಿಮ್ಮ ಬೆನ್ನ ಹಿಂದೆ ಇದ್ದು ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸ ಮಾಡುವಂಥವರು ಇರ್ತಾರೆ. ಆದರೆ ಅದಕ್ಕೆ ಯಾವುದಕ್ಕೂ ನೀವು ತಲೆ ಕೆಡಿಸ್ಕೊಬೇಡಿ. ಸ್ವಲ್ಪ ವಿಚಾರಿಸಿ ನಿಧಾನವಾಗಿ ಸಮಾಧಾನದಿಂದ ತಿಳ್ಕೊಂಡು ಅದನ್ನು ಬಗೆಹರಿಸಿಕೊಳ್ಳಿ. ಧೈರ್ಯದಿಂದ ಮುನ್ನುಗ್ಗಿದ್ರೆ ಮಾತ್ರ ನಿಮಗೆ ಯಶಸ್ಸು ಸಿಗಲಿದೆ. ಸಮಾಜದಲ್ಲಿ ನಿಮಗೆ ಗೌರವ, ಪ್ರಗತಿ, ಪ್ರತಿಷ್ಠೆ ಸಿಗಲಿದೆ. ಈ ರಾಶಿಯವರಿಗೆ ನಿರುದ್ಯೋಗಿಗಳಿಗೆ ಸಮಸ್ಯೆಗಳು ದೂರವಾಗಿ ಉತ್ತಮವಾದಂಥ ಶುಭ ಸಮಾಚಾರಗಳು ಪ್ರಾಪ್ತಿಯಾಗಲಿವೆ. ಈ ರಾಶಿಯ ವಿದ್ಯಾರ್ಥಿಗಳಿಗೆ ಓದಿನಲ್ಲಿ, ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳು ಸಿಗಲಿದೆ ಮತ್ತು ಕಾಣುವರು. ಕೌಟುಂಬಿಕ ಜೀವನದಲ್ಲಿದ್ದ ಸಮಸ್ಯೆಗಳು ದೂರವಾಗಿ ಆನಂದಮಯ ಸಮಯವನ್ನು ನೋಡುವಿರಿ. ನಿಮ್ಮ ಜೀವನ ಸಂಗಾತಿಯೊಂದಿಗೆ ಹಿಂದೆಂದೂ ಕಾಣದ ಉತ್ತಮ ಹೊಂದಾಣಿಕೆ ಬಾಂಧವ್ಯವನ್ನು ನೋಡುವಿರಿ. ಮಕರ ರಾಶಿ ಜನರಿಗೆ ಹಲವಾರು ಕಡೆಯಿಂದ ಹಣ ಲಾಭವಾಗುವಂಥ ಸೂಚನೆಗಳಿವೆ. ಒಟ್ಟಿನಲ್ಲಿ ಈ ರಾಶಿಯವರಿಗೆ ಅದೃಷ್ಟದ ಜೀವನ ಸಿಗಲಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ HKTV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಾಧ್ಯವಾದರೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ಧನ್ಯವಾದ.